ವಿದ್ಯಾದಿ ಬುದ್ಧಿ ವಿದ್ಯಾ ನೀನೇ ಇರುವೆ.
ಶಾಲೆ ವಾಪ್ಸಂದ್ರದ ಶಾಲಾ ಮಕ್ಕಳಿಗೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳಿಗೆ ಟ್ರಾಕ್ ಶೂಟನ್ನು ವಿತರಣೆ ಮಾಡುವಂಥ ಕೆಲಸ ತಮ್ಮ ನೇತೃತ್ವದಲ್ಲಿ ಆಗ್ತಿದೆ. ಯಾಕೆ ಈ ಶಾಲೆಯನ್ನು ಆಯ್ಕೆ ಆಯ್ಕೆ ಮಾಡ್ಕೊಂಡ್ರಿ? ಯಾಕೆ ಟ್ರಾಕ್ ಶೂಟನ್ನು ಈ ಶಾಲೆಗೆ ಕೊಡಬೇಕಂತ ಅನಿಸ್ತು ನಿಮಗೆ?
ಇದು ನಮ್ಮ ವಾರ್ಡ್ ವ್ಯಾಪ್ತಿಗೆ ಬರುತ್ತದೆ, ಹಾಗೂ ಅದಕ್ಕೋಸ್ಕರ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮೊದಲೆಲ್ಲನೂ ಕೌರವನಹಳ್ಳಿ ಮತ್ತು ಹಾವಲ್ಗುರ್ಕೆಲೆಲ್ಲ ಕೊಟ್ಟಿದ್ದೀರಿ. ಈ ವರ್ಷದಲ್ಲಿ ಇದು ಪ್ರಥಮ ಬಾರಿಗೆ ಈ ನಮ್ಮ ಸ್ಕೂಲಲ್ಲಿ ಆಯ್ಕೆ ಮಾಡಿಕೊಂಡು ಈ ಸ್ಕೂಲಲ್ಲಿ ಕೊಡ್ತಾಯಿದ್ದೀನಿ ಈಗ. ಅದು
ಹೇಗೆ ಬಂತು ಸರ್ ನಿಮ್ಮ ಗಮನಕ್ಕೆ ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಕೊಡಬೇಕು ಅಂತ?
ಇಲ್ಲ, ಮೊದಲಿಂದ ಕೇಳ್ತಾಯಿದ್ರು, ನಾವು ನೋಡ್ತಾಯಿದ್ರು, ಯಾವಾಗಲೂ ನೋಡ್ತಾ ಇರ್ತೀರಲ್ಲ, ಮಕ್ಕಳು ಯಾವಾಗಲೂ ಒಂದೇ ಡ್ರೆಸ್ಸೇ ಹಾಕ್ಕೊಂಡು ಬರ್ತಾಯಿದ್ರು, ಎಲ್ಲ ಹಳೇದಾಗ್ತಾಯಿತ್ತು ಅವರು. ಅದಕ್ಕೋಸ್ಕರ ಈಗ ಟ್ರ್ಯಾಕ್ ಶೂಟು ಎಲ್ಲ ಸರ್ಕಾರಿ ಶಾಲೆಯಲ್ಲೂ ಕೊಡ್ತಾಯಿದ್ದಾರೆ. ಹಾಗಾಗಿ ನಮ್ಮ ಸ್ಕೂಲಲ್ಲಿ ಯಾರೂ ಕೊಡ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಾವು ಕೊಡಬೇಕು ಅಂತ ನಾವು ಅಂದ್ಕೊಂಡ್ವಿ.
ಸರ್, ಈಗ ಸರ್ಕಾರಿ ಶಾಲೆಗಳಂದರೆ ಬಹುತೇಕ ಬಡವರು ಮಕ್ಕಳು ಬರುವಂಥ ಶಾಲೆಗಳಾಗಿರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ ನೀವು?
ಏನಿಲ್ಲ, ಕ್ರೀಡಾ ರಂಗದಲ್ಲಿ ಅವರೂ ಚೆನ್ನಾಗಿ ಇದಾಗಲಿ ಅಂತೇಳ್ಬಿಟ್ಟು ಟ್ರ್ಯಾಕ್ ಶೂಟು ಹಾಗೆ ಕ್ರೀಡಾ ಸಮವಸ್ತ್ರ ಅಂತೇಳಿ ಅದು ಕೊಡ್ತಾಯಿದ್ರಿ. ಈಗ ನಾವು ಏನು ಕೊಡ್ತಾಯಿದ್ರಿ ಅದನ್ನು ಅವರು ಸದುಪಯೋಗ ಮಾಡಿಸ್ಕೊಂಡ್ರೆ ಅದಕ್ಕಿಂತ ಒಳ್ಳೇದೇನು ಇರಲ್ಲ ಅನಿಸುತ್ತೆ.
ಎಸ್ ಪಿ ಸರು ನೀವು ಹೋಗಮ್ಮ ನನ್ನ ಪರವಾಗಿ ಅಂತಂದರು. ಯಾವ ಸ್ಕೂಲ್ ಅಂತ ಗೊತ್ತಿರಲಿಲ್ಲ ನನಗೆ. ಫೋನ್ ಮಾಡಿದಾಗ ಈ ಸ್ಕೂಲ್ ಅಂತ ಹೇಳಿದ್ರು. ಈ ಸ್ಕೂಲ್ ಕಡೆ ಈ ಸ್ಕೂಲಿಂದ ನನಗೆ ಫಸ್ಟಿಂದನೂ ಅನುಬಂಧ ಇದೆ ಇಲ್ಲಿರೋ ಟೀಚರ್ಸು ಮತ್ತು ಸ್ಟೂಡೆಂಟ್ಸ್ಗೆ. ನಿಮಗೆಲ್ಲ ಗೊತ್ತಲ್ಲ ನಾನು ಎಷ್ಟು ಸಲ ಬಂದಿದ್ದೀರಾ ನಮ್ಮ ಸ್ಟೇಷನ್ಗೆ? ಹಂಗಾಗಿ ಇದು ನಮ್ಮ ಸ್ಕೂಲು ಅನ್ನೋದು ಒಂದು ಭಾವನೆ ನನಗಿದೆ. ಯಾಕಂದರೆ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಹಂಗಾಗಿ ಗೌರ್ಮೆಂಟ್ ಸ್ಕೂಲ್ ಅಂದರೆ ನನಗೊಂದು ಅಭಿಮಾನ. ಮತ್ತು ನಮ್ಮ ವಾರ್ಡ್ ಕೌನ್ಸಿಲರ್ ಅವರು ನೋಡಿ ನಿಮ್ಮ ಮಕ್ಕಳಿಗೆಲ್ಲನೂ ಒಂದು ಬಟ್ಟೆ ಟ್ರ್ಯಾಕ್ ಶರ್ಟ್ ಇಶ್ಯೂ ಮಾಡ್ತಾಯಿದ್ರೆ ಅದು ನಂಗೆ ತುಂಬ ಸಂತೋಷ ಆಯಿತು. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದು ನನಗೆ ಇನ್ನೂ ಸಂತೋಷ ಆಯಿತು. ಹಂಗಾಗಿ ಇದೇ ಥರ ಇವ್ರ ಥರನೇ ಇನ್ನೂ ಬೇರೆಯವರು ದಾನಿಗಳು ಮುಂದೆ ಬಂದು ಇನ್ನೂ ಮಕ್ಕಳಿಗೆ ಒಳ್ಳೆ ಒಳ್ಳೆ ಬಟ್ಟೆ ಕೊಡಿಸ್ಲಿ ಅಂತಾರೆ. ಮತ್ತು ನಾನು ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟರ್ ಗೊತ್ತಲ್ಲ ನಿಮಗೆಲ್ಲ, ನಾನು ಸಂಚಾರಿ ನಿಯಮಗಳ ಬಗ್ಗೆ ನಿಮಗೆಲ್ಲ ಹೇಳ್ಕೊಟ್ಟಿದ್ದೀನಾ ಇಲ್ವಾ? ಹೇಳ್ಕೊಟ್ಟಿದ್ದೀರಲ್ಲ. ದೊಡ್ಡವರು ಇವಾಗ ಯಾರೋ ಒಬ್ರು ವೀಲಿಂಗ್ ಸೈಕಲಲ್ಲಿ ವೀಲಿಂಗ್ ಮಾಡ್ತಾರೆ ಅಂತ ಹೇಳಿದ್ರು, ಯಾರದು? ಈ ಸಲ ಏನಾದರೂ ಮೇಡಮ್ ವೀಲಿಂಗ್ ಮಾಡಿದ್ರೆ ನನಗೆ ಹೇಳಿ, ಕರ್ಕೊಂಡು ಹೊರ್ಟೋಗ್ತೀನಿ ಸ್ಟೇಷನ್ಗೆ. ಮತ್ತೆ ಸೈಕಲ್ ತುಳಿಯುವಾಗ ಯಾರು ವೀಲಿಂಗ್ ಮಾಡಬೇಡಿ. ಇವಾಗ ಸೈಕಲ್ ತುಳಿಯೋ ವಯಸ್ಸು ನಿಮ್ಮದು. ಮತ್ತೆ ಲೆಫ್ಟ್ ಸೈಡಲ್ಲೇ ಸೈಕಲ್ ತುಳ್ಕೊಂಡು ಹೋಗ್ಬೇಕು. ಹುಡುಗರು ಸೈಕಲಿಂದ ಬರ್ತೀರಲ್ಲ, ಯಾರು ಸೆಂಟ್ರಲ್ ಹೋಗ್ಬಾರ್ದು. ಲೆಫ್ಟ್ ಸೈಡಲ್ಲೇ ಸೈಕಲ್ ತುಳ್ಕೊಂಡು ಮನೆಗೂ ಹೋಗ್ಬೇಕು, ಸ್ಕೂಲ್ಗೂ ಹಂಗೆ ಬರಬೇಕು. ಮತ್ತು ಸಿಗ್ನಲ್ಸ್ ಬಗ್ಗೆ ಎಲ್ಲ ಗೊತ್ತಲ್ಲ? ಎಷ್ಟು ವರ್ಷ ಆದಮೇಲೆ ಗಾಡಿ ಓಡಿಸ್ಬೇಕು? ಹದಿನೆಂಟು. ಅದ್ರ ಬಿಫೋರ್ ಓಡಿಸ್ಬೋದಾ? ಗಾಡಿ ಓಡಿಸ್ಬೇಕು ಅಂದ್ರೆ ಏನೇನು ಇರಬೇಕು? ಜೋರಾಗಿ ಹೇಳ್ಬೇಕು.
ಆಮೇಲೆ ಏನಿರ್ಬೇಕು? ಎಷ್ಟು ಜನ ಹೋಗ್ಬೇಕು ಗಾಡಿಯಲ್ಲಿ? ಇಬ್ರು. ಇಬ್ರು ಹೋಗೋವಾಗ ಏನು ಹಾಕೋಬೇಕು? ಹೆಲ್ಮೆಟ್ ಕಂಪಲ್ಸರಿ ಇರಬೇಕು, ಗಾಡಿಗೆ ಇನ್ಸೂರೆನ್ಸ್ ಇರಬೇಕು. ಹದಿನೆಂಟು ವರ್ಷ ಆದಮೇಲೆ ಲೈಸೆನ್ಸ್ ತಗೊಂಡ್ಮೇಲೆ ನೀವು ಗಾಡಿ ಓಡಿಸ್ಬೇಕು. ಹದಿನೈದು ಇಂದ ಹದಿನೆಂಟು ಒಳಗಡೆ ನೀವು ಗಾಡಿ ಓಡಿಸ್ಬೇಕಂದ್ರೆ ಎಲ್ಲೆಲ್ಲಿ ಲರ್ನಿಂಗ್ ಲೈಸೆನ್ಸ್ ತಗೊಂಡು ನೀವು ಸ್ಕೂಟಿ ಓಡಿಸ್ಬೋದು, ಗೇರ್ ಗಾಡಿ ಓಡ್ಸಂಗಿಲ್ಲ.
ಆ ಬಿಲ್ಡಿಂಗ್ ಆಗಬೇಕಾದಾಗ ಬಹುಶಃ ಅವರ ಒಂದು ಶ್ರಮ ಬಹಳಷ್ಟಿದೆ ಶಶಿ ಅವ್ರದ್ದು. ಯಾಕಪ್ಪ ಅಂದರೆ ಎಲ್ಲ ಬಿಲ್ಡಿಂಗ್ಸು ಸೋರ್ತಾ ಇತ್ತು. ಹಿಂದ್ಗಡೆ ಇರುವಂಥ ಎಲ್ಲ ಬಿಲ್ಡಿಂಗ್ಸಿಂದ ಹಿಡಿದು ಆ ಕಡೆ ಎಲ್ಲ ಬಿಲ್ಡಿಂಗ್ಸು ಬಿದ್ದೋಗಿತ್ತು. ಶಶಿ ನಾವು ಒಂದು ಎಲ್ಲ ಆಗಿನ ಸಚಿವರ ಗಮನಕ್ಕೆ ತಂದು ಈ ಥರ ಆಗಲೇಬೇಕು ಅಂತ ಅವ್ರ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಶಶಿ ಅವರು ಮುತುವರ್ಜಿ ವಹಿಸಿ ಈ ಭಾಗದಲ್ಲಿ ಆ ಒಂದು ಬಿಲ್ಡಿಂಗ್ ಆಗೋದಕ್ಕೆ ಅವರೂ ಕೂಡ ಕಾರಣಕರ್ತರಾಗಿದ್ದಾರೆ. ನಮ್ಮ ಶಾಲೆ ಒಂದು ಮಕ್ಕಳು ಏನು ನಮ್ಮ ಶಾಲೆಗಳಿಗೆ ಬರುವಂಥ ಬಹುತೇಕ ಮಕ್ಕಳು ಒಂದು ಸ್ಲಮ್ ಏರಿಯಾಗಳಿಂದ ಬರ್ಬೋದು ಅಥವಾ ಒಂದು ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಮಕ್ಕಳು ಬರ್ತಾರೆ. ಅಂಥ ಮಕ್ಕಳಿಗೆ ಸುಸಜ್ಜಿತವಾದ ಶಿಕ್ಷಣ, ಒಂದು ಕಾನ್ವೆಂಟ್ ರೀತಿಯ ಶಿಕ್ಷಣ ಕೊಡಬೇಕಾದ್ರೆ ಈ ಎಲ್ಲ ಒಂದು ಅಂಶಗಳು ಪೂರಕವಾಗುತ್ತೆ. ಟ್ರ್ಯಾಕ್ ಸೂಟ್ ಇರ್ಬೋದು ಅಥವಾ ನಾವು ಕಲಿಯುವಂಥ ಕೊಠಡಿಯ ರೂಮ್ಗಳಿರ್ಬೋದು. ಹಾಗಾಗಿ ಈ ನಿಟ್ಟಿನಲ್ಲಿ ಶಶಿ ಅವರು ಎಲ್ಲ ರೀತಿಯಲ್ಲೂ ನಮ್ಮೊಂದಿಗೆ, ನಮ್ಮ ಇಲಾಖೆಯೊಂದಿಗೆ, ನಮ್ಮ ಮಕ್ಕಳ ಪರವಾಗಿ ಅವರು ಇವತ್ತು ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ.